Hi friends, welcome to my YouTube channel. Varamahalakshmi ಹಬ್ಬಕ್ಕೆ ಕೆಲವೊಂದು ಡೆಕೋರೇಟಿವ್ ಐಟಮ್ಸ್ನ ಆನ್ಲೈನಿಂದ ಶಾಪಿಂಗ್ ಮಾಡಿದ್ದೀನಿ. ಏನೆಲ್ಲ ತರಿಸಿದ್ದೀನಿ ಅಂತ ಹೇಳಿ ಈ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ತೋರಿಸ್ತಿರೋದು ಆರ್ಟಿಫಿಷಿಯಲ್ ಫ್ಲವರ್ಸು, 6 ಪೀಸ್ ಇದೆ. ಪ್ರೈಸ್ ಬಂದು 170 ರೂಪಾಯಿ. ಕ್ವಾಲಿಟಿನೂ ಕೂಡ ಪರವಾಗಿಲ್ಲ. ಲಕ್ಷ್ಮಿನ ಕೂರಿಸಿದಾಗ ಹಿಂದೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋದಕ್ಕೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಕಲರ್ ಬಂದು ಪಿಂಕ್ನ ತರಿಸ್ಕೊಂಡೆ. ಪಿಂಕು ಆಲ್ಮೋಸ್ಟು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಪಿಂಕ್ನ ತರಿಸ್ಕೊಂಡಿದ್ದೀನಿ. ನಾನಿಲ್ಲಿ ತೋರಿಸ್ತಿರೋದು ಸಿಲ್ವರ್ ಕೋಟೆಡ್ ಮಣೆ. ಇದನ್ನು ದೇವ್ರ ಮನೇಲಿ ಇಡೋದಕ್ಕೆ ಅಂತ ಹೇಳಿ ಹೊಸ್ದಾಗಿ ತಗೊಂಡೆ. ಇದನ್ನು ಆನ್ಲೈನಲ್ಲಿ ತರಿಸಿಲ್ಲ, ಮನೆ ಹತ್ರ ಇರೋ ಶಾಪಲ್ಲೇ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬಂದೆ. ಇದ್ರ ರೈಟ್ ಬಂದು 320 ರೂಪಾಯಿ. ಸೈಜು ಕೂಡ ದೊಡ್ಡದಾಗಿದೆ. ನಾನಿವಾಗ ತೋರಿಸ್ತಿರೋದು ಆರ್ಟಿಫಿಷಿಯಲ್ ಲೀಫು. ಇದು ಕೂಡ 3 ಪೀಸಸ್ ಇದೆ. ಪ್ರೈಸ್ ಬಂದು 140 ರೂಪಾಯಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ನಾನಿವಾಗ ತೋರಿಸ್ತಿರೋದು ಆರ್ಟಿಫಿಷಿಯಲ್ ಲೋಟಸ್ಸು. ಇದು ಕೂಡ 5 ಪೀಸ್ ಇದೆ. ಪ್ರೈಸ್ ಬಂದು 240 ರೂಪಾಯಿ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೈಜ್ ಬಂದು medium size. Colour dark orange colour, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಡೆಕೋರೇಷನ್ ಮಾಡಿದಾಗ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ. ನಾನಿವಾಗ ತೋರಿಸ್ತಿರೋದು ರಂಗೋಲಿ ಮ್ಯಾಟು. ಪ್ರೈಸ್ ಬಂದು 200 ರೂಪಾಯಿ. ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ರಫ್ಯೂಸ್ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ, ಫಂಕ್ಷನ್ಗಳಿಗೆ ಮಾತ್ರ ಯೂಸ್ ಮಾಡಬೇಕು. ಲಕ್ಷ್ಮಿನ ಕೂರಿಸಿದ ಮೇಲೆ ಮುಂದೆ ಡೆಕೋರೇಟಿವ್ ಆಗಿ ಇಡೋದಕ್ಕೆ ಅಂತ ಹೇಳಿ ತರಿಸಿದ್ದೀನಿ. ರಂಗೋಲಿನ ಹಾಕಿದ್ರೆ ಮಕ್ಕಳು ತುಣಿದು ಹಾಳು ಮಾಡ್ತಾರೆ. ಈ ರೀತಿ ಮ್ಯಾಟ್ನ ಹಾಕಿದ್ರೆ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರು ಹೊಸ್ದಾಗಿ ನನ್ನ ವೀಡಿಯೋಗಳನ್ನ ಹಾಗೆ ನೋಡ್ತಿರ್ತೀರ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.